ಅವರು ಸರ್ ಹೇಳಿ ಹೇಳಿಕೆ ಸಾಕಷ್ಟು ಸದ್ದು ಮಾಡ್ತಾ ಇದೆ.
ಯತೀಂದ್ರ
ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯ ನಂತರ ಉತ್ತರಾಧಿಕಾರಿ ಅಂತ ಘೋಷಣೆ ಬೇಡ ಬೇಡ
ಅನ್ನುವ ಅರ್ಥದಲ್ಲಿ ಮಾತಾಡಿದ್ದಾರೆ.
ವೈಚಾರಿಕ ಮತ್ತು
ಮಾಡಿದ್ದಾರೆ.
ಅಹಿಂದ ಲೀಡ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಸರ್.
ಪ್ರಗತಿಪರ ನಾಯಕತ್ವವನ್ನು ವಹಿಸ್ ನಿಭಾಯಿಸುವಂತವ್ರು ಸರ್.
ಅಲ್ಲ, ಉತ್ತರಾಧಿಕಾರಿ ಅಂತ ಹೇಳಿದಾರ
ಅಹಿಂದ ಲೀಡ್ ಮಾಡ್ತಾರೆ ಅಂತ ಸರ್. ಸಿದ್ದರಾಮಯ್ಯ ಅವ್ರಿಗೆ
ಅಹಿಂದ
ಪಕ್ಷದ ತತ್ವ ಸಿದ್ಧಾಂತಗಳನ್ನ ಸಿದ್ದರಾಮಯ್ಯ
ವಯಸ್ಸಾಯ್ತು, ಆ ನಂತರ ಅವ್ರು ಲೀಡ್ ಮಾಡ್ತಾರೆ ಅಂತ.
ಅವರು, ಸೈದ್ಧಾಂತಿಕವಾಗಿ ಹೇಳಿದ್ದಾರೆ.
ವೈಚಾರಿಕ
ಅಲ್ಲ ತಾವೆಲ್ಲ
ಹೌದು, ಸೈದ್ಧಾಂತಿಕ
ಸೈದ್ಧಾಂತಿಕವಾಗಿ ಆ ಆ ದಾರಿಯಲ್ಲೇ ಹೋಗ್ತಾರೆ ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿ.
ಮುಂದುವರಿಸಬೇಕು ಅಂತ.
ಯಾಕೆಂದ್ರೆ ಅವ್ರ ಹಿಂದೆ ತಮಗೆ ಜ್ಞಾಪಕ ಇದೆಯಾ ಇಲ್ಲ ಗೊತ್ತಿಲ್ಲ, ಅಹಿಂದ ಪ್ರಾರಂಭ ಮಾಡಿದಾಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಬಹಳ ಮುಖ್ಯವಾದ ಪಾತ್ರ ವಹಿಸಿದ್ರು. ಆ ಇದರ ಹಿನ್ನೆಲೆ ಮೇಲೆ ಅವರು ಹೇಳಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ತಪ್ಪಿದ್ಯಾ?
ಅಲ್ಲ ತಾವೆಲ್ಲ
ಅಲ್ಲ,
ಸಿದ್ದರಾಮಯ್ಯ ನಂತರ ಅವರೇ ಅನ್ನೋ
ಇರ್ಬೇಕಾದ್ರೆ ಅಲ್ಲ ಸರ್,
ಆ
ತರದಲ್ಲಿ ಚರ್ಚೆ ಆಗ್ತಾ ಇದೆ ಸರ್.
ತಾವೆಲ್ಲ ಸೀನಿಯರ್ ಲೀಡರ್ ಇರ್ಬೇಕಾದ್ರೆ ಅವ್ರ ಹೆಂಗೆ ಇದ್ ಮಾಡ್ತಾರೆ ಅನ್ನೋದು ತಮ್ಮ
ಸಿದ್ದರಾಮಯ್ಯನವ್ರ ನಂತರ ಸತೀಶ್ ಜಾರಕಿಹೊಳಿ
ಅಲ್ಲ ಈಗ
ಈಗ
ಅನ್ನೋ ತರದಲ್ಲಿ
ಈಗ
ಅಹಿಂದ ವರ್ಗದಲ್ಲಿ ಚರ್ಚೆ ಸರ್.
ಶುರುವಾಗಿದೆ ಸರ್.
ಈಗ ನನಗೆ ಅನ್ಸೋದು ಅದು ಲೀಡರ್ಶಿಪ್ಪಿನ ಲೆಕ್ಕದಲ್ಲಿ ಮಾತಾಡಿಲ್ಲ ಅವರು. ಅವ್ರು ಮಾತಾಡಿದ್ದು ಸರ್ಕಾರದ ಪಕ್ಷದ ಬದ್ಧತೆ ಬಗ್ಗೆ, ಸಮಾಜದ ಬದ್ಧತೆ ಬಗ್ಗೆ ಮಾತಾಡಿದ್ದಾರೆ. ಸ್ವಾಭಾವಿಕವಾಗಿ ಸತೀಶ್ ಜಾರಕಿಹೊಳಿ ಅವರು ಹಿಂದೆ ಅಹಿಂದ ವರ್ಗದ ಆರ್ಗನೈಸೇಷನ್ ಅಲ್ಲಿ ಇನ್ವಾಲ್ವ್ ಆಗಿದ್ರಿಂದ ಅವರಿಗೆ ಆ ಬದ್ಧತೆ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ತಪ್ಪೇನಿಲ್ಲ.
ಸರ್
ಸಿಎಂ ಸ್ಥಾನದ ವಿಚಾರಕ್ಕೆ ಸಾಕಷ್ಟು ವಿಶ್ಲೇಷಣೆಗಳು ಬರ್ತಾ ಇದೆ ಸರ್ ಅವರ ಹೇಳಿಕೆ ನಂತರ.
ಎಲ್ಲೂ ಎಲ್ಲೂ ಬರ್ತಾ ಇಲ್ಲ. ಸುಮ್ಮನೆ ನೀವು ನೀವೇ ಹೇಳ್ತೀರಪ್ಪ.
ಇಲ್ಲ ಸರ್, ಇವತ್ ಮಾತಾಡಿದ್ದಾರೆ ಇಪ್ಪತ್ತೆಂಟಕ್ಕೆ ಮತ್ತೆ ಕ್ಲೈಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಎಲ್ಲಿ ಯಾರು ಹೇಳಿದ್ದಾರೆ ಹೇಳಿ ನೋಡೋಣ.
ಇವತ್ತು ಸತೀಶ್ ಜಾರಕಿಹೊಳಿ ಮಾತಾಡಿದ್ದಾರೆ ಸರ್.
ಈಗ ಬೇರೆ ಬೇರೆಯವ್ರದ್ದೆಲ್ಲ ಕ್ಲಾರಿಫಿಕೇಶನ್ ಕೇಳ್ತೀರಾ, ಅವ್ರು ಹಂಗಂದ್ರು ಹಿಂಗಂದ್ರು ಅಂತ. ಯಾರಾದ್ರೂ ಮುಖ್ಯಮಂತ್ರಿಗಳಿಗೆ ಇವತ್ತು ಮಾತಾಡಿದಾರ ಹೇಳಿ?
ಸತೀಶ್ ಜಾರಕಿಹೊಳಿ ಸತೀಶ್
ಅವ್ರಿಗೆ ಏನನ್ನ ಹೇಳಿದ್ರೆ
ಅಲ್ಲ, ಇವಾಗ
ಜಾರಕಿಹೊಳಿ ಮಾತಾಡಿದ್ದಾರೆ ಸರ್, ಮತ್ತೊಮ್ಮೆ ಇಪ್ಪತ್ತೆಂಟಕ್ಕೆ ಕ್ಲೈಮ್ ಮಾಡ್ತೀನಿ ನಾನು ಅಂತ ಹೇಳ್ಕೊಂಡಿದ್ರು.
ಏನಂತ? ಅದು ಮುಂದ್ ಇಪ್ಪತ್ತೆಂಟು ಎಷ್ಟು ದೂರ ಇದೆ ಅಂದ್ರೆ ಇನ್ನು ನಾವು ಈಗಿಂದ ಮಾತಾಡ್ಬೇಕಲ್ವಾ?
ಹಾ
ಸರ್, ಈಗ ಅಧಿಕಾರ ಅಧಿಕಾರ ಸೂತ್ರದ ಅಡಿ ಸಿಎಂ ಬದಲಾವಣೆ
ಈ ಅವಧಿಯಲ್ಲಿ ರೇಸಲ್ಲಿ ತಮ್ಮ ಹೆಸರು ಇದೆಯಲ್ಲ ಸರ್?
ಅಲ್ಲಲ್ಲ,
ಆಗುತ್ತಾ ಸರ್? ಅಧಿಕಾರದ ಹಂಚಿಕೆ
ಒಂದು ನೂರು ಕ್ಲಾರಿಫಿಕೇಶನ್ ಕೊಟ್ಟಿದಾರಪ್ಪ ಎಲ್ರು, ಪದೇ ಪದೇ ಅದನ್ನೇ ಹೇಳಿದ್ರೆ ಏನು
ಅಲ್ಲ ಸರ್, ಅಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ರೇಸಲ್ಲಿ ನಿಮ್ಮ ಹೆಸರು ಪದೇ ಪದೇ ಮುನ್ನೆಲೆಗೆ ಬರ್ತಾ ಇದೆ ಸರ್.
ಬರ್ತಾ ಇದೆ ಸರ್.
ನೋಡಿ. ರೇಸ್ ಯಾವ್ದಾದ್ರೂ ರೇಸ್ ಇರ್ಲಿ, ತೀರ್ಮಾನ ಆಗದೆ ಯಾರ್ದು? ಅಲ್ಟಿಮೇಟ್ಲಿ ಹೈಕಮಾಂಡ್ನವರು ಮತ್ತು ಸಿ ಎಲ್ ಪಿ ಅಲ್ಲಿ ತೀರ್ ಸಿ ನೋಡಿ ಸಿ ಎಲ್ ಪಿ ನಲ್ಲಿ ಆ ಸಂದರ್ಭ ಬಂದಾಗ ಸಿ ಎಲ್ ಪಿ ಕರೀತಾರೆ, ಸಿ ಎಲ್ ಪಿ ಅಲ್ಲಿ ಎಂ ಎಲ್ ಎಗಳ ಒಪಿನಿಯನ್ ತಗೊಳ್ತಾರೆ.
ನೀವು ಡಿ ಸಿ ಎಂ ಆಗಿದ್ದರು, ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು, ಹಿರಿಯರಿದ್ದೀರಿ.
ಆಮೇಲೆ ಹೈಕಮಾಂಡ್ ಇಂದ ಅಬ್ಸರ್ವರ್ಸ್ ಬಂದಿರ್ತಾರೆ, ಅವರು ಡೆಲ್ಲಿಗೆ ರಿಪೋರ್ಟ್ ಮಾಡ್ತಾರೆ ಹೆಡ್ ಕ್ವಾರ್ಟರ್ಸ್ಗೆ. ಅವ್ರು ಅಲ್ಲಿ ಏನ್ ತೀರ್ಮಾನ ತಗೊಳ್ತಾರೆ ಅದು ಅದು ಆ ಸಂದರ್ಭದಲ್ಲಿ ಅದನ್ನ ಅನೌನ್ಸ್ ಮಾಡಿ ಇವರೇ ಸಿ ಎಲ್ ಪಿ ನಾಯಕರು ಅಂತ ಅನೌನ್ಸ್ ಮಾಡಿ ಅಬ್ಸರ್ವರ್ಸ್ ಹೋಗ್ತಾರಪ್ಪ. ಇದು ಪದ್ಧತಿ ನಮ್ದು. ಅದನ್ನ ಏನಾರ ಶಾರ್ಟ್ ಕಟ್ ಮಾಡೋದು ಗೊತ್ತಿಲ್ಲ ನನಗೆ.
ಆಗಾಗ ನೀವು ಮಹದೇವಪ್ಪ ಅವರು, ಸತೀಶ್ ಜಾರಕಿಹೊಳಿ ಅವರು ಸೇರ್ತಾ ಇರ್ತೀರಿ ಸರ್.
ಒಳ್ಳೆ ಕತೆ ಆಯ್ತಲ್ರಿ, ಮನೆಯಲ್ಲಿ ಈಗ ಕಾಫಿ ಕುಡಿಯೋಕ್ಕೂ ಸೇರ್ಬಾರ್ದು, ಊಟಕ್ಕೂ ಸೇರ್ಬಾರ್ದು, ನಿಮ್ದು ಒಳ್ಳೆ ಕಾಟ ಆಯ್ತಪ್ಪ ನಮ್ಗೆ.